ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಿಟ್ಸ್ 2024 2024ರ ಜನವರಿಯಿಂದ 2024 ಡಿಸೆಂಬರ್ವರೆಗಿನ ಪ್ರಮುಖ ಜಾಗತಿಕ ಶಿಖರ ಸಮ್ಮೇಳನಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿದ್ದು, ಈ ವಿಡಿಯೋದಲ್ಲಿ 30ರಿಂದ 60ರವರೆಗಿನ ಪ್ರಮುಖ ಶಿಖರ ಸಮ್ಮೇಳನಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡುವ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಈ ಸೆಷನ್ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಕೇಳಿದ್ವಿ, ಗ್ಲೋಬಲ್ ಏರೋಸ್ಪೇಸ್ ಸಮಿಟ್ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಗ್ಲೋಬಲ್ ಏರೋಸ್ಪೇಸ್ ಈ ಸಮಿಟ್ ಅನ್ನ, ಈ ಒಂದು ಸಮ್ಮೇಳನವನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಅಂತ ಕೇಳಿದ್ವಿ. ಇದಕ್ಕೆ ಸರಿಯಾದ ಉತ್ತರ ಅಬುಧಾಬಿ. ಸೊ ಈ ಅಬುಧಾಬಿ ಇದೆಯಲ್ಲ, ಇದು UAE ದೇಶದಲ್ಲಿದೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದಲ್ಲಿ ಇರುವಂಥದ್ದು. ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಸ್ಪೆಕ್ಟ್ರಮ್ 2024 ಸಮ್ಮೇಳನ, ಸ್ಪೆಕ್ಟ್ರಮ್ 2024 ಈ ಸಮ್ಮೇಳನ ಎಲ್ಲಿ ನಡೆಯಿತು? ಸೊ ಸರಿಯಾದ ಉತ್ತರ ನವದೆಹಲಿ. Option B is the right answer. Spectrum ಶಿಖರ ಸಮ್ಮೇಳನ 2024 ನವದೆಹಲಿಯಲ್ಲಿ ನಡೀತು. ಇದರ ಒಂದು ವಿಷಯ ಏನಾಗಿತ್ತು ಕೇಳಿದ್ರೆ, 2024ರ ವಿಚಾರ ಏನಾಗಿತ್ತು ಕೇಳಿದ್ರೆ, trends, technologies and maintenance changes ಅಂತೇಳಿ. ಮೇಂಟೆನೆನ್ಸ್ ಚೇಂಜಸ್ ಎಂಬುದು 2024ನೇ ಸಾಲಿನ ವಿಷಯವಾಗಿದೆ. ಮೊದಲ ಜಾಯಿಂಟ್ ಕಮಾಂಡರ್ ಕಾನ್ಫರೆನ್ಸ್ ಎಲ್ಲಿ ನಡೆಯಿತು? ಫಸ್ಟ್ ಜಾಯಿಂಟ್ ಕಮಾಂಡರ್ ಕಾನ್ಫರೆನ್ಸ್ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಲಕ್ನೋದಲ್ಲಿ ನಡೀತು. ಈ ಲಕ್ನೋ ಇದೆಯಲ್ಲ, ಉತ್ತರ ಪ್ರದೇಶ ರಾಜಧಾನಿ. ರಾಷ್ಟ್ರೀಯ ಹಿಂದಿ ವಿಜ್ಞಾನ ಸಮ್ಮೇಳನ 2024, ರಾಷ್ಟ್ರೀಯ ಹಿಂದಿ ವಿಜ್ಞಾನ ಸಮ್ಮೇಳನ 2024 ಎಲ್ಲಿ ನಡೆಯಿತು? ಸರಿ ಉತ್ತರ ಇದು ಭೋಪಾಲ್ನಲ್ಲಿ ನಡೀತು, ಮಧ್ಯಪ್ರದೇಶನ ಭೋಪಾಲ್ನಲ್ಲಿ, ಮಧ್ಯಪ್ರದೇಶ ರಾಜ್ಯದ ಭೋಪಾಲ್ನಲ್ಲಿ 2024ನೇ ಸಾಲಿನ ಹಿಂದಿ ವಿಜ್ಞಾನ ಸಮ್ಮೇಳನ ನಡೀತು. 32ನೇ International Conference of Agriculture Economics ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಭಾರತದಲ್ಲಿ ನಡೀತು. Option B is the right answer. Global Conference on Space Research, Global Conference on Space Research ಇದು ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಬುಸಾನಲ್ಲಿ ನಡೀತು. ದಕ್ಷಿಣ ಕೊರಿಯಾ ದೇಶದ ಬುಸಾನ್ ಎಂಬಲ್ಲಿ ನಡೀತು.
ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದರ ವಾರ್ಷಿಕ ಸಮ್ಮೇಳನ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಶ್ರೀಲಂಕಾದಲ್ಲಿ ನಡೀತು. Option D is the right answer. ಈ ವರ್ಷದ ವಿಷಯ ಏನಾಗಿತ್ತು ಕೇಳಿದ್ರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಈ ವರ್ಷದ ವಿಷಯ capitalising on the Olympic opportunity, capitalising on Olympic opportunity ಅನ್ನೋದು ಈ ಸರಿಯ ವಿಷಯವಾಗಿತ್ತು. World Audio Visual and Entertainment Summit 2024 ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಗೋವಾದಲ್ಲಿ ನಡೀತು. Option A is the right answer. World Audio Visual and Entertainment Summit. Global India AI ಶಿಖರ ಸಮ್ಮೇಳನ, Global India Artificial Intelligence, Global India Artificial Intelligence ಶಿಖರ ಸಮ್ಮೇಳನ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ನವದೆಹಲಿಯಲ್ಲಿ ನಡೀತು. Option D is the right answer. 46ನೇ UNESCO World Heritage Committee session, World Heritage Committee session, 46ನೇ world heritage committee session ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಭಾರತ ಮಂಟಪಂನಲ್ಲಿ ನಡೀತು. ನವದೆಹಲಿಯ ಭಾರತ ಮಂಟಪಂನಲ್ಲಿ ನಡೀತು. ಸೊ ಇದರ ಒಂದು ವಿಷಯ ಏನಾಗಿತ್ತು ಕೇಳಿದ್ರೆ development as well as heritage, development as well as heritage ಎಂಬುದು 2024ನೇ ಸಾಲಿನ ವಿಷಯವಾಗಿತ್ತು. 2024ನೇ ಸಾಲಿನ ಹಿಂದಿ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಕೋರಾಪುಟ್ನಲ್ಲಿ ನಡೀತು. ಕೋರಾಪುಟ್ ಎಲ್ಲಿದೆ ಕೇಳಿದ್ರೆ ಒಡಿಸ್ಸಾ ರಾಜ್ಯದಲ್ಲಿದೆ. ಒಡಿಸ್ಸಾ ರಾಜ್ಯದ ಕೋರಾಪುಟ್ನಲ್ಲಿ 2024ನೇ ಸಾಲಿನ ಹಿಂದಿ ಸಾಹಿತ್ಯ ಸಮ್ಮೇಳನ ನಡೀತು. ಬಾನ್ ಜಲವಾಯು ಸಮ್ಮೇಳನ 2024 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಜರ್ಮನಿಯಲ್ಲಿ ಆಯೋಜಿಸಲಾಗಿತ್ತು. Option A is the right answer. International Labour Conference ಇದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಜಿನೇವಾದಲ್ಲಿ ಆಯೋಜಿಸಲಾಗಿತ್ತು. ಸ್ವಿಟ್ಜರ್ಲೆಂಡ್ ದೇಶದ ಜಿನೇವಾದಲ್ಲಿ, ಸ್ವಿಟ್ಜರ್ಲೆಂಡ್ ದೇಶದ ಜಿನೇವಾದಲ್ಲಿ 2024ನೇ ಸಾಲಿನ ಇಂಟರ್ನ್ಯಾಷನಲ್ ಲೇಬರ್ ಕಾನ್ಫರೆನ್ಸ್ ಆಯೋಜನೆ ಮಾಡಲಾಗಿತ್ತು. ಎರಡನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಶಿಖರ ಸಮ್ಮೇಳನ ಆಯೋಜನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಬಿ ಮತ್ತು ಸಿ ಎರಡು, ಬ್ರಿಟನ್ ಮತ್ತು ದಕ್ಷಿಣ ಕೊರಿಯಾ ಎರಡು ಕೂಡ ಹೌದು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಡಿ ವೈ ಚಂದ್ರಚೂಡ ಇವರು ಕೆಳಗಿನ ಯಾವ ಸ್ಥಳದಲ್ಲಿ ಚೀಫ್ ಜಸ್ಟಿಸ್ ಸಮಿಟ್, ಚೀಫ್ ಜಸ್ಟಿಸ್ ಸಮ್ಮೇಳನದಲ್ಲಿ ಭಾಗವಹಿಸಿದರು? ಸರಿಯಾದ ಉತ್ತರ Rio de Janeiro. Rio de Janeiro ಇದೆಲ್ಲಿದೆ ಕೇಳಿದ್ರೆ ಬ್ರೆಜಿಲ್ನಲ್ಲಿದೆ.
ಮೊದಲ ವ್ಯಕ್ತಿಗತ ಮಹಾಸಾಗರ ದಶಕ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಮೊಟ್ಟ ಮೊದಲ ವ್ಯಕ್ತಿಗತ ಮಹಾಸಾಗರ ದಶಕ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಬಾರ್ಸಿಲೋನಾದಲ್ಲಿ ಆಯೋಜಿಸಲಾಗಿತ್ತು. ಈ ಬಾರ್ಸಿಲೋನಾ ಇರೋದು ಸ್ಪೇನ್ ದೇಶದಲ್ಲಿ. ಸ್ಪೇನ್ ದೇಶದ ಬಾರ್ಸಿಲೋನಾದಲ್ಲಿ 2024ನೇ ಸಾಲಿನ ಮಹಾಸಾಗರ ದಶಕ ಸಮ್ಮೇಳನ ಆಯೋಜಿಸಲಾಗಿತ್ತು. ಅಮರಾವತಿ ಡ್ರೋನ್ ಸಮಿಟ್ 2024 ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಅಮರಾವತಿ ಡ್ರೋನ್ ಸಮಿತಿ 2024. ಸೊ ಇದನ್ನು ಆಂಧ್ರ ಪ್ರದೇಶದಲ್ಲಿ ಆಯೋಜನೆ ಮಾಡಲಾಗಿತ್ತು. ಆಂಧ್ರ ಪ್ರದೇಶ ರಾಜ್ಯದ ಅಮರಾವತಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಆಯುಷ್ ಮೆಡಿಕಲ್ ವ್ಯಾಲ್ಯೂಸ್ ಟ್ರಾವೆಲ್ ಸಮಿತಿ ಎಲ್ಲಿ ಆಯೋಜಿಸಲಾಗಿತ್ತು? Ayush medical values travel summit. So ಇದನ್ನು ಮುಂಬೈನಲ್ಲಿ ಆಯೋಜಿಸಲಾಗಿತ್ತು, ಮಹಾರಾಷ್ಟ್ರದ ಮುಂಬೈನಲ್ಲಿ. ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿ Ayush medical values travel summit ಆಯೋಜನೆ ಮಾಡಲಾಗಿತ್ತು. ವರ್ಲ್ಡ್ ಫ್ಯೂಚರ್ ಎನರ್ಜಿ ಸಮಿಟ್ 2024 ಅನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಅಬುಧಾಬಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದು ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಇರುವಂಥದ್ದು. ಭಾರತದ ಮೊದಲ ನ್ಯೂಕ್ಲಿಯರ್ ಎನರ್ಜಿ ಸಮಿಟ್ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಮೊದಲ ನ್ಯೂಕ್ಲಿಯರ್ ಎನರ್ಜಿ ಸಮಿಟ್ ಬ್ರಸೆಲ್ಸ್ನಲ್ಲಿ, ಬ್ರಸೆಲ್ಸ್ ಬೆಲ್ಜಿಯಂ ದೇಶದಲ್ಲಿದೆ. ಅಂತಾರಾಷ್ಟ್ರೀಯ ವಿಜ್ಞಾನ ಮಹೋತ್ಸವ 2024 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Haryana. Option A is the right answer. ವಿಶ್ವ ಸರಕಾರ ಶಿಖರ ಸಮ್ಮೇಳನ 2024, ವಿಶ್ವ ಸರಕಾರ ಶಿಖರ ಸಮ್ಮೇಳನ 2024 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ದುಬೈನಲ್ಲಿ ಆಯೋಜಿಸಲಾಗಿತ್ತು. ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದ ದುಬೈನಲ್ಲಿ ಆಯೋಜನೆ ಮಾಡಲಾಗಿತ್ತು. 9ನೇ ರಾಯ್ಸಿನಾ ಡೈಲಾಗ್ 2024ನ ಎಲ್ಲಿ ಆಯೋಜಿಸಲಾಗಿತ್ತು? ರಾಯ್ಸಿನಾ ಡೈಲಾಗ್ 2024 ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಒಂದು ಇಂಪಾರ್ಟೆಂಟ್ ಅಂಶ ಇದೆ ನೋಡಿ, ಈ ರಾಯ್ಸಿನಾ ಡೈಲಾಗ್ ನಡೆದಾಗ ಪ್ರತಿ ವರ್ಷ ಬೇರೆ ಬೇರೆ ದೇಶದಿಂದ ಅತಿಥಿಗಳನ್ನು ಕರೆಸಲಾಗುತ್ತೆ. ಸೊ ಈ ವರ್ಷ 2024ನೇ ಸಾಲಿನ ಮುಖ್ಯ ಅತಿಥಿಯಾಗಿ ಯಾವ ರೀತಿ ಗಣರಾಜ್ಯ ದಿನಾಚರಣೆಗೆ ಮುಖ್ಯ ಅತಿಥಿ ಬರ್ತಾರೋ ಅದೇ ರೀತಿ ರಾಯ್ಸಿನಾ ಡೈಲಾಗ್ ಕೂಡ ಬೇರೆ ದೇಶದ ಒಬ್ಬ ಮುಖ್ಯಸ್ಥರು ಮುಖ್ಯ ಅತಿಥಿಯಾಗಿ ಬರ್ತಾರೆ. ಈ ಸರಿ ಗ್ರೀಸ್ ದೇಶದ ಪ್ರೈಮ್ ಮಿನಿಸ್ಟರ್ ಬಂದಿದ್ರು. ಗ್ರೀಸ್ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿ ಬಂದಿದ್ರು. ಕ್ಯಾರಿಕೋಸ್ ಹೆಸರು.
ಕ್ಯಾರಿಕೋಸ್ ಮಿತ್ಸೋ ತಾಕಿಸ್ ಅಂತ, ಮಿತ್ಸೋ ತಾಕಿಸ್ ಅಂತೇಳಿ ಇವರು ಬಂದಿದ್ರು. ವಿಶ್ವ ಸಮುದ್ರ ಸಮ್ಮೇಳನ 2024ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಚೆನ್ನೈ, ತಮಿಳುನಾಡಿನ ಚೆನ್ನೈನಲ್ಲಿ ಆಯೋಜಿಸಲಾಗಿತ್ತು. ತಮಿಳುನಾಡು ರಾಜ್ಯದ ಚೆನ್ನೈನಲ್ಲಿ ವಿಶ್ವ ಸಮುದ್ರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. Bharat digital agriculture conference 2024 ಇದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿ. Option A is the right answer. Global food regulator summit, global food regulator ಸಮಿತಿಯನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿ. Option A is the right answer. Interpol general assembly ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಇಂಟರ್ಪೋಲ್ ಜನರಲ್ ಅಸೆಂಬ್ಲಿ ಇದನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಆಸ್ಟ್ರಿಯಾ ದೇಶದ ವಿಯೆನ್ನಾದಲ್ಲಿ. ಆಸ್ಟ್ರಿಯಾ ದೇಶದ ವಿಯೆನ್ನಾದಲ್ಲಿ ಆಯೋಜನೆ ಮಾಡಲಾಗಿತ್ತು. ಏಳನೇ ಹಿಂದೂ ಮಹಾಸಾಗರ ಸಮ್ಮೇಳನದಲ್ಲಿ ಭಾರತವನ್ನು ಪ್ರತಿನಿಧಿಸಿದವರು ಯಾರು? ಸೊ ಸರಿಯಾದ ಉತ್ತರ S Jaishankar. Option is the right answer. So ಏಳನೇ ಹಿಂದೂ ಮಹಾಸಾಗರ ಸಮ್ಮೇಳನ ಎಲ್ಲಿ ನಡೀತು ಕೇಳಿದ್ರೆ ಆಸ್ಟ್ರೇಲಿಯಾ ದೇಶದ ಪರ್ತ್ ನಗರದಲ್ಲಿ ಆಯೋಜನೆ ಮಾಡಲಾಗಿತ್ತು. National seed conference ಅನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಉತ್ತರ ಪ್ರದೇಶ ರಾಜ್ಯದ ವಾರಣಾಸಿಯಲ್ಲಿ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ. ಇಂಡಿಯಾ ಗೇಮ್ ಡೆವಲಪರ್ಸ್ ಕಾನ್ಫರೆನ್ಸ್ ಅನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ Hyderabad. Option D is the right answer. So ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಇಂಟರ್ನ್ಯಾಷನಲ್ ಪರ್ಪಲ್ ಫೆಸ್ಟ್ 2024 ಎಲ್ಲಿ ಆಯೋಜಿಸಲಾಗಿತ್ತು? Very very important questions. Options ಈ ರೀತಿ ಇದೆ: ಗುಜರಾತ್, ಗೋವಾ, ಪಂಜಾಬ್ ಮತ್ತು ಹರಿಯಾಣ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.